ಆತ್ಮೀಯರೇ ನಮಸ್ಕಾರ. Mysuru Post YouTube ಚಾನಲ್ಗೆ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೀನಿ. ಶಿವನಸಮುದ್ರದ ಭರಚುಕ್ಕಿ ಪ್ರದೇಶದ ವಿಚಾರಗಳನ್ನ ತಿಳ್ಕೊಂಡಂಥ ನಾವು ಮತ್ತೆ ಕಾವೇರಿ ನದಿಯನ್ನು ದಾಟಿಕೊಂಡು ಹೋಗ್ತಾ ಇದ್ದೀವಿ. ನಾವು ಹೋಗ್ತಾ ಇರೋ ಜಾಗ ಅದೇ ನಿಮ್ಗೆ ಹೇಳಿದ್ನಲ್ಲ, ಇತಿಹಾಸದಲ್ಲಿ ಹಿಂದಿನ ಮೈಸೂರು ಪ್ರಾಂತ್ಯಕ್ಕೆ ಸೇರಿದಂಥ ಮತ್ತೊಂದು ಭಾಗ, ಅದು ಗಗನಚುಕ್ಕಿ ಇರುವಂಥ ಪ್ರದೇಶ. ಅದನ್ನು ಬ್ಲಫ್ ಅಂತಲೂ ಕರೀತಾರೆ, ಶಿವನಸಮುದ್ರ ಅಂತಲೂ ಕರೀತಾರೆ. ಬ್ರಿಟಿಷರ ಕಾಲದಲ್ಲಿ ಶಿವನಸಮುದ್ರ ಹಾಗೂ ಬ್ಲಫ್ ಸೇರಿದಂತೆ ಎಲ್ಲ ಪ್ರದೇಶಗಳನ್ನ ಒಂದೇ ಹೆಸರು ಶಿವನಸಮುದ್ರ ಅಂತಲೇ ಕರೀತಾ ಬಂದರು. ಹಾಗಾಗಿ ದಾಖಲೆಗಳಲ್ಲಿ ಇದು ಬ್ಲಫ್ಫು ಹಾಗೂ ಶಿವನಸಮುದ್ರ ಎರಡೂ ಹೆಸರುಗಳಿಂದ ಪ್ರಖ್ಯಾತ ಆಗ್ತಾ ಬಂತು. ಈ ಒಂದು ಪ್ರದೇಶ ನಾವು ಹೊರಟ್ವಲ್ಲ, ಈ ಪ್ರದೇಶದ ಬಗ್ಗೆ DVಜಿಯವರು ಅದ್ಭುತವಾದಂಥ ಮಾತನ್ನು ಹೇಳಿದ್ದಾರೆ. ಏನು ಗೊತ್ತಾ? ಕನ್ನಡ ನಾಡಿನ ಕುತಕಂ, ಕನ್ನಡಿಗರ ಸಾಹಸಕ್ಕೆ ಕನ್ನಡಿ ಮೇಣೆ, ಕನ್ನಡಿಗರ ಬ್ಯಾಗದ ನಿಧಿ ಉನ್ನತಿಯಂ ಪಡೆದು ಬಾಳ್ಗೆ ಶಿವನಸಮುದ್ರಂ. ಇದನ್ನು 19/10/1923ರಲ್ಲಿ DVಜಿಯವರು ಬರೆದಿದ್ದಾರೆ. ಮಹಾನ್ ಕವಿತೆಯ ಸಾಲುಗಳನ್ನ ನೆನೆಸ್ಕೊಳ್ತಾ ನಾವು ಹೊರಟಿದ್ದು ಬ್ಲಫ್, ಇನ್ನೊಂದು ಭಾಗದ ಶಿವನಸಮುದ್ರ, ಈ ಭಾಗಕ್ಕೆ ಹೊರಟ್ವಿ. ಇಲ್ಲಿ ಸ್ಥಳೀಯರು ಇದನ್ನು ಬಳಾಪು ಅಂತಲೂ ಕರೀತಾರೆ. ಬ್ರಿಟಿಷರು ಕರೆದದ್ದು ಬ್ಲಫ್ ಅಂತಲೇ. ಈ ಬ್ಲಫ್ ಅನ್ನೋದಕ್ಕೆ ಒಂದು ವಿಶೇಷವಾದ ಒಂದು ಪ್ರಚಲಿತವಾದಂಥ ಇಲ್ಲಿ ಸ್ಥಳೀಯ ಮಾಹಿತಿ ಇದೆ. ಮುಂಚೆ ಬ್ರಿಟಿಷ್ ಅಧಿಕಾರಿಗಳು ಬ್ಲಫ್ನಲ್ಲಿರುವಂಥ ಗಗನಚುಕ್ಕಿ ಜಲಪಾತನ ನೋಡೋದಕ್ಕೆ ಕುದುರೆ ಮೇಲೆ ಅಥವಾ ನಡ್ಕೊಂಡು ಹೋಗ್ತಾ ಇದ್ದಾಗ ಶಬ್ದ ಮಾತ್ರ ಪಕ್ಕದಲ್ಲೇ ಜಲಪಾತ ಇದೆ ಅನ್ನೋ ಹಾಗೆ ಭಾಸ ಹುಟ್ಟಿಸ್ತಾ ಇತ್ತು. ನಂತರ ನೋಡಿದ್ರೆ ಸುಮಾರು ದೂರ ಹೋದ್ರೂ ಜಲಪಾತ ಸಿಗ್ತಾ ಇರಲಿಲ್ಲ. ಇದು ಬ್ಲಫಿಂಗ್ ಅನ್ನೋ ಒಂದು ಇದಾದದ್ರಿಂದ ಇದು ನಮಗೆ ಮೋಸ ಮಾಡ್ತಾಯಿದೆ, ಬ್ಲಫ್ ಮಾಡ್ತಾಯಿದೆ ಅನ್ನೋಕ್ಕೆ ಇದನ್ನು ಬ್ಲಫ್ ಅಂತ ಕರೆದ್ರು ಅಂತಲೂ ಒಂದು ಮಾಹಿತಿ ಇದೆ. ಇದು ಎಷ್ಟು ಮಟ್ಟಿಗೆ ನಿಜ ಸುಳ್ಳು ಅನ್ನೋದು ಖಂಡಿತ ಗೊತ್ತಿಲ್ಲ. ಆದರೆ ನಮ್ಮ ಹಿಂದೆ ಈ ಮಾತನ್ನು ಹೇಳ್ತಾ ಇದ್ದದನ್ನ ನಾವು ಬಾಲ್ಯದಲ್ಲಿ ಕೇಳಿದ್ವಿ. ಇದೆಲ್ಲ ವಿಚಾರಗಳನ್ನ ಮುಂದಿಟ್ಕೊಂಡ್ರೆ ನಾವು ಮುಂದೆ ಹೊರಡ್ತಾ ಇರೋದು ನಮ್ಮ ಗಗನಚುಕ್ಕಿ ಜಲಪಾತ ಇರುವಂಥ ಜೊತೆಗೆ ಏಷ್ಯಾದ ಪ್ರಪ್ರಥಮ ವಿದ್ಯುತ್ ಜಲವಿದ್ಯುತ್ ಯೋಜನೆ ಒಂದು ಶುರುವಾದಂಥ ಪ್ರದೇಶ, ಐತಿಹಾಸಿಕವಾಗಿ ಮಾಹಿತಿ ಪಡೆದಂಥ ಗಗನಚುಕ್ಕಿ ಜಲಪಾತ ಇರುವಂಥ ಪ್ರದೇಶ ಬ್ಲಫ್ ಅಥವಾ ಇನ್ನೊಂದು ಶಿವನ ಸಮುದ್ರದ ಕಡೆಗೆ.
ಇದಕ್ಕೆ ಹೋಗೋಕ್ಕಿಂತ ಮುಂಚೆ ನಾವು ಸುತ್ತಿ ಬಳಸ್ಕೊಂಡು ಇದೆಲ್ಲ ಮಾಡ್ಕೊಂಡು ಹೋದ್ವಿ. ಈಗ ನಿಮಗೆ ಇನ್ನೊಂದು ವಿಷಯ ಹೇಳ್ತೀನಿ ಕೇಳಿ. ನಾವು ಶಿವನಸಮುದ್ರ ಕಡೆಯಿಂದ ಕಾವೇರಿ ನದಿ ದಾಟಿದ್ವಿ ಅಲ್ವಾ? ಆ ದಾಟುವಂಥ ಕಾವೇರಿ ನದಿ ನಿಮಗೆ ಅವತ್ತು ಇದರಲ್ಲೇ ಹೇಳಿದೆ ಶಿವನ ಸಮುದ್ರದಲ್ಲಿ. ಏನಂದರೆ ಇಲ್ಲಿಂದ ಎರಡು ಸೀಳು ನಾಲೆ ಹೋಗುತ್ತೆ. ಒಂದು ಭಾಗನ ಜಲವಿದ್ಯುತ್ ಯೋಜನೆಗೆ ತೊಗೊಂಡೋಗ್ತಾರೆ, ಇನ್ನೊಂದು ಭಾಗ ಕಾವೇರಿ ಕುಡಿಯೋ ನೀರನ್ನು ಬೆಂಗಳೂರಿಗೆ ಸರಬರಾಜು ಮಾಡೋದಕ್ಕೆ ಇನ್ನೊಂದು ನಾಲೆ ಮೂಲಕ ತೊಗೊಂಡೋಗ್ತಾರೆ ಅಂತ. ಹೀಗೆ ಈ ಜಲವಿದ್ಯುತ್ ಯೋಜನೆಗೆ ತೊಗೊಂಡೋಗುವಂಥ ಆ ನಾಲೆಯ ನೀರು ಇದನ್ನು ತುಂಬಿಸೋದು ಒಂದು ದೊಡ್ಡ ಒಂದು ಸರೋವರ ಅಥವಾ ಒಂದು ಪಾಂಡ್ ಮಾಡಿದರೆ, ಒಂದು ಒಡ್ಡನ್ನು ನಿರ್ಮಿಸಿ, ನದಿಗೇ ಒಂದು ಒಡ್ಡನ್ನು ನಿರ್ಮಿಸಿ ಕೃತಕವಾದ ಒಂದು ದೊಡ್ಡ ಕೆರೆಯ ರೂಪದ ಒಂದು ಲೇಕನ್ನು ಸೃಷ್ಟಿ ಮಾಡಿದ್ದಾರೆ. ಎಂಥ ಅದ್ಭುತವಾಗಿದೆ ಅಂತಂದರೆ, ಇದಕ್ಕೆ ಅವರ ಹೆಸರಿಡೋದು ಎಲೆಕ್ಟ್ರಿಸಿಟಿ ಟ್ರಾನ್ಸ್ಮಿಷನ್ಲಿ ಅಗಾಧವಂತದ ಜ್ಞಾನ ಪಡೆದಂಥ ಫೋರ್ಬ್ಸ್ ಅನ್ನೋರನ್ನ ಹೆಸರನ್ನ. ಈ ಫೋರ್ಬ್ಸ್ ಯಾರು ಅಂತಂದರೆ ಮೈಸೂರಿನಲ್ಲಿ ನಿಮಗೆಲ್ಲ ತಿಳಿದೇ ಇದೆ, FTS stop ಅಂತ ಬಸ್ ಸ್ಟ್ಯಾಂಡ್ ಇದೆ. ಆ ಬಸ್ ಸ್ಟಾಪ್ ಹತ್ತಿರದಲ್ಲಿ ಪಕ್ಕದಲ್ಲಿ ಇರುವಂಥ ಫೋರ್ಬ್ಸ್ ಟ್ರಾನ್ಸ್ಮಿಷನ್ ಸೆಂಟರ್, ಇದರ ತಂತ್ರಜ್ಞಾನವನ್ನು ನೀಡಿದಂಥ ಮಹಾನುಭಾವನೇ ಈ ಫೋರ್ಬ್ಸ್. ಈ ಫೋರ್ಬ್ಸ್ ಇನ್ನೂ ಬಹಳ ಅದ್ಭುತವಾದಂಥ ಕೆಲಸಗಳನ್ನ ವಿದ್ಯುತ್ ಕ್ಷೇತ್ರದಲ್ಲಿ ನಮ್ಮ ಈ ಶಿವನಸಮುದ್ರ ಸಂಬಂಧಪಟ್ಟಂತೆ ಮಾಡಿದ್ದಾರೆ. ಅವರ ನೆನಪಿನಲ್ಲಿ ಈ ಕೆರೆ ಇದೆ. ಜೊತೆಗೆ FTS ಪಕ್ಕದಲ್ಲಿರೋ ಟ್ರಾನ್ಸ್ಮಿಷನ್ ಸೆಂಟರ್ ಸಹಿತ ಅವರ ಹೆಸರಿನಲ್ಲೇ ಇದೆ. ಈ ಫೋರ್ಬ್ಸ್ ಕಟ್ಟೆಯಿಂದಲೇ ಜಲವಿದ್ಯುತ್ ತಯಾರಿ ಮಾಡೋದಕ್ಕೆ ಈ ಕಣಿವೆಯ ಕೆಳಗಡೆ ಇರುವಂಥ ಟರ್ಬೈನ್ ಸೆಂಟರ್ಗಳಿಗೆ, ಅಲ್ಲಿರುವಂಥ ಮೆಷಿನ್ಗಳಿಗೆ ಕೊಳವೆ ಮೂಲಕ ನೀರನ್ನು ಇಲ್ಲಿಂದ ಸರಬರಾಜು ಮಾಡ್ತಾರೆ. ಇದೇ ಒಂದು ಈ ಕಟ್ಟೆ, ಫೋರ್ಬ್ಸ್ ಕಟ್ಟೆ ಮೂಲಕನೇ ತೊರೆಕಾಡಿನಲ್ಲಿ ಕುಡಿಯೋ ನೀರು ಸರಬರಾಜು ಮಾಡೋದಕ್ಕೆ ನೀರನ್ನು ಇನ್ನೊಂದು ಚಾನಲ್ ಮೂಲಕ ತೊರೆಕಾಡಿನಲ್ಲಿಗೆ ತೊಗೊಂಡೋಗ್ತಾರೆ. ಇದು ಈ ಫೋರ್ಬ್ಸ್ ಕಟ್ಟೆಯ ಮಾಹಿತಿ. ಮುಂದಿನ ವಿಚಾರ, ನಾವು ನಿಮಗೆ ಬ್ಲಫ್ಗೆ ಹತ್ತಿರ ಬಂದರೆ ನೀವೇನಾದ್ರು ಬಸ್ಸಲ್ಲಿ ಬರ್ತಾ ಇದ್ದಂಗೆ ಯಾರೀ ರೊಟ್ಟಿ ಕಟ್ಟೆ ಬಸ್ ಸ್ಟಾಪ್ ಇಳ್ಕೊಡ್ರಿ ಅಂತ ಹೇಳಿ ಕಂಡಕ್ಟ್ರು ಹೇಳ್ತಾ ಇರ್ತಾರೆ. ಈ ರೊಟ್ಟಿ ಕಟ್ಟೆ ವಿಷಯ ಏನು ಅನ್ನೋದನ್ನ ತಿಳ್ಕೊಂಡು ಬನ್ನಿ. ಮುಂಚೆ ಇಲ್ಲಿಗೆ ಜಲವಿದ್ಯುತ್ ಯೋಜನೆ ಬಗ್ಗೆ ಅಧಿಕಾರಿಗಳು ಹಾಗೂ ಕಾರ್ಮಿಕರು ಬರ್ತಾರೆ. ಮೊದಲು ಅವರು ನೆಲೆಸುವಂಥ ಜಾಗನೇ ರೊಟ್ಟಿ ಕಟ್ಟೆ. ಈ ರೊಟ್ಟಿ ಕಟ್ಟೆ ಅಂತ ಯಾಕೆ ಹೇಳ್ತಾಯಿದ್ರು ಅಂದರೆ, ಇಲ್ಲಿನ ಲೇಬರ್ಸ್ಗಳೇನಿದ್ದಾರೆ ಅವರಿಗೆ ಊಟ ಸರಬರಾಜು ಅಥವಾ ರೊಟ್ಟಿಗಳನ್ನ ಸರಬರಾಜು ಮಾಡೋದಕ್ಕೆ ಈ ಕೇಂದ್ರದಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು.
ಯಾತಕ್ಕೆ ಇಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು ಅಂದರೆ, ಪಕ್ಕದಲ್ಲೇ ಫೋರ್ಬ್ಸ್ ಕಟ್ಟೆ ಇದೆ. ಆ ಫೋರ್ಬ್ಸ್ ಕಟ್ಟೆಯಿಂದ ಕುಡಿಯೋ ನೀರು, ದೈನಂದಿನ ಬಳಕೆ ನೀರುಗಳಿಗೆ ಈ ಕಾರ್ಮಿಕರಿಗೆ ಬಹಳ ಅನುಕೂಲ ಆಗೋದಕ್ಕೆ ಇಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು. ಅದರಾಗಿ ಇಲ್ಲಿ ರೊಟ್ಟಿ ನೀಡ್ತಾ ಇದ್ದ ಪ್ರಯುಕ್ತ, ಜೊತೆಗೆ ಇಲ್ಲಿ ಆಹಾರ ಜೊತೆಗೆ ಉಳ್ಕೊಳ್ಳೋಕ್ಕೆ ಎಲ್ಲ ವ್ಯವಸ್ಥೆ ಇದ್ದಂಥ ಕಾರಣ ಈ ಒಂದು ಪ್ರದೇಶಕ್ಕೆ ರೊಟ್ಟಿ ಕಟ್ಟೆ ಅಂತ ಕರೀತಾ ಇದ್ದರು ಅಂತ ಹೇಳಿ ತಿಳಿದು ಬರುತ್ತೆ. ಎಂತಹ ಅದ್ಭುತವಾದಂಥ ಮಾಹಿತಿ ಅಲ್ವಾ? ಬ್ರಿಟಿಷರು ಅಥವಾ ಅವತ್ತಿನ ಜನರು ಇಂತಹ ಪ್ರದೇಶಗಳಿಗೆ ಯಾವುದೋ ಒಂದು ಇತಿಹಾಸ ಇಲ್ಲದೇ ಅಥವಾ ಯಾವುದೇ ಒಂದು ಘಟನೆ ಇಲ್ಲದೆ ಯಾವುದೇ ಹೆಸರನ್ನ ನಾಮಕರಣ ಮಾಡೋದಿಲ್ಲ ಅಲ್ವಾ? ಎಂಥ ಅದ್ಭುತವಾದ ವಿಚಾರ. ಬನ್ನಿ ಮುಂದೆ ಹೋಗೋಣ. ಇನ್ನು ಜಲವಿದ್ಯುತ್ ಯೋಜನೆ, ಇದು ಏಷ್ಯಾದಲ್ಲಿ ಅವತ್ತಿನ ಕಾಲಕ್ಕೆ ನಡೀತಾ ಇದ್ದಂಥ ಒಂದು ವಿಸ್ಮಯಕಾರಿ ಘಟನೆ. ಯಾರೂ ಮಾಡದೇ ಇರೋಂಥ ಸಾಹಸಕ್ಕೆ ಅಂದು ಮೈಸೂರು ಸಂಸ್ಥಾನ ಕೈ ಹಾಕಿತ್ತು. ಎಲ್ಲರೂ ಅಚ್ಚರಿಗೊಳ್ಳುವಂಥ ಒಂದು ಘಟನೆ ಇಲ್ಲಿ ನಡೀತಾ ಇತ್ತು. ಏನು ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಈ ಬ್ಲಫ್ನಲ್ಲಿ ತಯಾರಾಗೋ ಎಲೆಕ್ಟ್ರಿಸಿಟಿಗೂ KGFನಲ್ಲಿ ಅಂದು ನಡೀತಾ ಇದ್ದಂಥ ಚಿನ್ನದ ಗಣಿಗಾರಿಕೆಗೂ ಬಹಳ ಲಿಂಕ್ ಇದೆ. ಏಕೆಂದರೆ ಇದು ಎರಡೂ ಅಕ್ಕಪಕ್ಕದಲ್ಲೇ ಇತಿಹಾಸ ಸಾಗ್ತಾ ಹೋಗುತ್ತೆ. ಮೊದಲು ಬ್ರಿಟಿಷರು ಕೋಲಾರದ ಚಿನ್ನದ ಗಣಿಯಲ್ಲಿ ಚಿನ್ನ ತೆಗೆಯೋದಕ್ಕೆ ಎಲೆಕ್ಟ್ರಿಸಿಟಿ ಇರಲಿಲ್ಲ, ಸಂಪೂರ್ಣವಾಗಿ ಮ್ಯಾನ್ಯುಯಲ್ ಆಗೇ ಮಾಡಬೇಕಿತ್ತು. ಇಂತಹ ಸಮಯದಲ್ಲಿ ಅವರಿಗೆ ಒಂದು ಯೋಚನೆ ಬರುತ್ತೆ, ಇದನ್ನು ಎಲೆಕ್ಟ್ರಿಕ್ ಬಳಸಿ ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ಸಿಂದ ಯಂತ್ರಗಳನ್ನ ರೂಪಿಸ್ಕೊಂಡು ಗಣಿಗಾರಿಕೆ ಯಾಕೆ ಮಾಡಬಾರ್ದು ಅನ್ನೋ ಒಂದು ಯೋಚನೆ ಬರುತ್ತೆ. ಈ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗ್ತಾರೆ ಬ್ರಿಟಿಷ್ನವರು. ಆ ಹೊತ್ತಿಗಾಗಲೇ ಅಮೆರಿಕ ಮತ್ತು ಯುರೋಪ್ಗಳಲ್ಲಿ ಜಲವಿದ್ಯುತ್ ಯೋಜನೆ ಬಗ್ಗೆ ಹಲವಾರು ಆವಿಷ್ಕಾರಗಳು ನಡೆದು ಕೆಲವೊಂದು ಕಾರ್ಯಾರಂಭ ಸಹಿತ ಮಾಡಿತ್ತು. 1894ರಲ್ಲಿ ಎಡ್ಮಂಡ್ ಚಾರಿಂಗ್ಟನ್ ಅನ್ನೋ ಎಲೆಕ್ಟ್ರಿಕಲ್ ಇಂಜಿನಿಯರ್ ಒಬ್ಬರು ಒಂದು ಪ್ರಸ್ತಾವನೆಯನ್ನು ತಯಾರು ಮಾಡಿ ಅಂದಿನ ಬ್ರಿಟಿಷ್ ಆಡಳಿತಕ್ಕೆ ಸಲ್ಲಿಸ್ತಾರೆ. ಆದರೆ ಇದರಲ್ಲಿ ಅಂಕಿಅಂಶ ಮಾಹಿತಿ ಕೊರತೆ ಇದೆ ಅಂತ ಹೇಳಿ ಈ ಒಂದು ಪ್ರಾಜೆಕ್ಟ್ನ ತಿರಸ್ಕಾರ ಮಾಡ್ತಾರೆ. ಆನಂತರ ನಮ್ಮ ಮೈಸೂರು ಸಂಸ್ಥಾನದ ದರ್ಬಾರ್ನಲ್ಲಿ ಬ್ರಿಟಿಷ್ ರೆಸಿಡೆಂಟ್ ಆಗಿದ್ದಂಥ ಹೆಂಡರ್ಸನ್ ಅನ್ನೋರು ಕಾವೇರಿ ವಿದ್ಯುತ್ ಯೋಜನೆ ಕುರಿತು ಮತ್ತೊಂದು ಪ್ರಸ್ತಾವನೆ ತಯಾರಿಸೋದಕ್ಕೆ ಹೊರಡ್ತಾರೆ. ಇದರಲ್ಲಿ ಹೋಮ್ಸ್ ಅನ್ನೋರನ್ನ ಸಂಪರ್ಕಿಸ್ಕೊಂಡು ಎಡ್ಮಂಡ್ ಚಾರಿಂಗ್ಟನ್, ಹೋಮ್ಸ್ ಮತ್ತು ಹೆಂಡರ್ಸನ್ ಈ ಮೂರು ಜನ ಸೇರಿ ಕಾವೇರಿಯಿಂದ ವಿದ್ಯುತ್ ಉತ್ಪಾದಿಸಿ ಅದನ್ನು ಕೋಲಾರದ ಚಿನ್ನದ ಗಣಿಗೆ ಬಳಸ್ಕೊಳ್ಬೋದು ಅನ್ನೋ ಒಂದು ಪ್ರಸ್ತಾವನೆಯನ್ನು ಬ್ರಿಟಿಷ್ ಸರ್ಕಾರದ ಅಥವಾ ಬ್ರಿಟಿಷ್ ಆಡಳಿತದ ಮುಂದೆ ಇಡ್ತಾರೆ.
ಜೊತೆಗೆ ಈ ಬಗ್ಗೆ ಡೀಟೇಲಾಗಿ ಸ್ಟಡಿ ಮಾಡೋದಕ್ಕೆ ಮದ್ರಾಸ್ ಪ್ರಾಂತ್ಯದಲ್ಲಿ ಚೀಫ್ ಇಂಜಿನಿಯರ್ ಆಗಿ ಕರ್ನಲ್ ಫೆನಿಕ್ವಕ್ ಅನ್ನೋರು ಇರ್ತಾರೆ. ಅವರ ನೇತೃತ್ವದಲ್ಲಿ ಇದನ್ನು ವಿಸ್ತೃತವಾಗಿ ಸ್ಟಡಿ ಮಾಡೋದಕ್ಕೆ ಒಂದು ಪ್ಲ್ಯಾನನ್ನು ಮಾಡಿಕೊಳ್ತಾರೆ. ಇವರು ಕಾವೇರಿ ಯೋಜನೆ ಕುರಿತು ಒಂದು ವಿವರವಾದಂಥ ಒಂದು ರಿಪೋರ್ಟ್ನ ತಯಾರು ಮಾಡ್ತಾರೆ. ನಂತರ ಇದನ್ನು ಬೇಗ ಅನುಷ್ಠಾನ ಮಾಡಿದ್ರೆ ಬ್ರಿಟಿಷ್ ಸರ್ಕಾರಕ್ಕೆ ಅನುಕೂಲ ಆಗುತ್ತೆ, ಹೆಚ್ಚು ಚಿನ್ನ ತೆಗಿಬೋದು ಅನ್ನೋದನ್ನು ಬ್ರಿಟಿಷ್ ಆಡಳಿತಕ್ಕೆ ಇದನ್ನು ಸಲ್ಲಿಸ್ತಾರೆ. ಆದರೆ ಇದನ್ನೆಲ್ಲ ನೋಡ್ತಾ ಇದ್ದಂಥ ಮೈಸೂರು ಸಂಸ್ಥಾನ, ನಾವೇ ಇದನ್ನು ಅನುಷ್ಠಾನಗೊಳಿಸ್ತೀವಿ, ಇದಕ್ಕೆ ಸಂಬಂಧಪಟ್ಟಂಥ ಮಾನಿಟ್ರಿ ಬೆನಿಫಿಟ್ ಏನಿದೆ ಇದು ನಮಗೂ ಸಿಗಲಿ, ಜೊತೆಗೆ ನಾವು ಸಹಿತ ಇದರಲ್ಲಿ ಹಣಕಾಸನ್ನ ತೊಡಗಿಸ್ಕೊಂಡು ಈ ಒಂದು ಯೋಜನೆ ಕೈಗೊಳ್ತೀವಿ ಅಂತ ಹೇಳಿ ಅಂದಿನ ಬ್ರಿಟಿಷ್ ಆಡಳಿತಕ್ಕೆ ಕನ್ವಿನ್ಸ್ ಮಾಡುತ್ತೆ. 1899ರ ಜೂನ್ ತಿಂಗಳಲ್ಲಿ ACJ ಲಾಬಿನೇರ್ ಇವರು ಅವತ್ತು ಮೈಸೂರು ಸರ್ಕಾರದ, ಅಂದರೆ ಮೈಸೂರು ಸಂಸ್ಥಾನದಲ್ಲಿ ಚೀಫ್ ಇಂಜಿನಿಯರ್ ಆಗಿರ್ತಾರೆ. ಇವ್ರನ್ನ ನಯಾಗರ ಮತ್ತು ಈ ಬೇರೆ ಬೇರೆ ಜಲವಿದ್ಯುತ್ ಯೋಜನೆನ ಸ್ಟಡಿ ಮಾಡೋದಕ್ಕೆ ಅಂತ ಹೇಳಿ ಕಳಿಸ್ಕೊಡ್ತಾರೆ. ಅವರು ಅಲ್ಲಿಂದ ಬಂದು ಡೀಟೇಲಾಗಿ ಇನ್ನೊಂದು ರಿಪೋರ್ಟ್ನ ಕೊಡ್ತಾರೆ. ಈ ಎಲ್ಲ ರಿಪೋರ್ಟ್ಗಳನ್ನ ಆಧಾರದ ಮೇಲೆ ಬ್ಲಫ್ನಲ್ಲಿ ಒಂದು ಜನ್ರೇಟಿಂಗ್ ಸ್ಟೇಷನ್ನ ಜಲವಿದ್ಯುತ್ ಯೋಜನೆನ ಅನುಷ್ಠಾನಗೊಳಿಸೋದಕ್ಕೆ ಮೊದಲ ಹೆಜ್ಜೆ ಇಡಲಾಗುತ್ತೆ. ಆವಾಗ ಶ್ರೀ ACJ ಲಾಬ್ನರ್ ಇವರು ಒಂದು ತಜ್ಞರ ಸಮಿತಿಯನ್ನು ಒಂದು ರಚನೆ ಮಾಡ್ತಾರೆ. ಇದರಲ್ಲಿ G Forbes, Professor WC Unwin, J Thomson ಇವರೆಲ್ಲರೂ ಇರ್ತಾರೆ. ಇವರೆಲ್ಲರೂ ಒಂದೊಂದು ಕ್ಷೇತ್ರದಲ್ಲಿ ಅಪಾರವಾದ ಜ್ಞಾನವನ್ನು ಪಡೆದಿರ್ತಾರೆ. ಇವರೆಲ್ಲರೂ ತಂಡ ಈ ಒಂದು ಜಲವಿದ್ಯುತ್ ಯೋಜನೆಯ ಅನುಷ್ಠಾನಕ್ಕಾಗಿ ಕಂಕಣ ಕಟ್ಟಿ ನಿಲ್ಲುತ್ತೆ. ನಂತರ ಮುಂದೆ ಶುರುವಾಗೋದೇ ಇದರದ ಟೆಂಡರ್ ಕರೆಯುವಂಥ ಪ್ರಕ್ರಿಯೆ. ಯಾರ ಕೈಲಿ ಕೆಲಸ ಮಾಡಿಸ್ಬೇಕು, ಹೇಗೆ ಕೆಲಸ ಮಾಡಿಸ್ಬೇಕು ಅಂಥೇಳಿ ಅವತ್ತು ಗ್ಲೋಬಲ್ ಟೆಂಡರ್ನ ಕರೀತಾರೆ. ಆವಾಗ 4 ಕಂಪನಿಗಳು, 4ರಿಂದ 5 ಕಂಪನಿಗಳು ಇಲ್ಲಿ ಭಾಗವಹಿಸುತ್ತವೆ. General Electrical Company America, Westinghouse Company England ಮತ್ತು America, Brown Boveri Swiss, Ehrlich Swiss, the General Electrical Company of Britain, ಇದೆಲ್ಲರನ್ನು ಸಹಿತ ತಮ್ಮ ಬಿಡ್ಗಳನ್ನ ಸಲ್ಲಿಸ್ತಾರೆ.
ಇದೆಲ್ಲವನ್ನು ನೋಡಿಕೊಂಡು ಕೊನೆಗೆ ಇದು ಜನರಲ್ ಎಲೆಕ್ಟ್ರಿಕಲ್ ಕಂಪನಿ ಒಂದು ಇದಕ್ಕೆ ಇದು ಸೇರಿಕೊಳ್ಳುತ್ತೆ. ಏಕೆಂದರೆ ಅವ್ರ ಜೊತೆ ನೆಗೋಷಿಯೇಟ್ ಮಾಡಿ ಹಣಕಾಸು ಹೆಚ್ಚು ವೆಚ್ಚ ಆಗದೇ ಇರೋ ರೀತಿಯಲ್ಲಿ ಇದನ್ನು ಅತ್ಯಂತ ಕಡಿಮೆ ಬೆಲೆಗೆ ಈ ಒಂದು ಯೋಜನೆಯ ಅನುಷ್ಠಾನ ಮಾಡೋದಕ್ಕೆ ಶುರು ಮಾಡ್ತಾರೆ. ಮೊದಲು ಕಡಿಮೆ ಕೋಟ್ ಮಾಡಿದಂಥ ಜನರಲ್ ಎಲೆಕ್ಟ್ರಿಕಲ್ ಕಂಪ್ನಿ ಅವತ್ತಿಗೆ 27,93,765 ರೂಪಾಯಿಗಳ ಬೆಲೆಯನ್ನು ಕೋರಿರ್ತಾರೆ. ನಂತರ ಅದನ್ನು 1,60,740 ಪೌಂಡ್ ಅಂಥೇಳಿ ನಿರ್ಧಾರ ಮಾಡಿ ಬಹಳಷ್ಟು ಕಡಿಮೆ ದುಡ್ಡಿಗೆ ಅದನ್ನು ಇಳಿಸ್ತಾರೆ. ಇದೆಲ್ಲ ಮಾಡಿ ಈ ಒಂದು ಯೋಜನೆ ಕಾರ್ಯರೂಪಕ್ಕೆ ತರೋದಕ್ಕೆ ಹೊರಡ್ತಾರೆ. ದಿನಾಂಕ 8/7/1899ರಿಂದ 24/8/1900ರವರೆಗೆ ಈ ಯೋಜನೆಗೆ ಸಂಬಂಧಪಟ್ಟಂತೆ ಬ್ರಿಟಿಷ್ ಒಂದು ಆಡಳಿತ ಪ್ರದೇಶ ಇದ್ದಂಥ ಮದ್ರಾಸಿಗೆ ಹಾಗೂ ಮೈಸೂರು ಸಂಸ್ಥಾನಕ್ಕೆ ಈ ಕಾಗದ ಪತ್ರ ಬರೆಯೋದು, ಯೋಜನೆಗಳ ವಿವರಿಸೋದು, ಹಲವಾರು ಡೆಲಿಗೇಟ್ಗಳನ್ನ ಕರ್ಕೊಂಡೋಗೋದು, ಇದೆಲ್ಲ ಮಾಡುವಂಥ ಪ್ರಕ್ರಿಯೆಯಲ್ಲೇ ಕಳೆದೋಗುತ್ತೆ. ಕೊನೆಯದಾಗಿ ಈ ಒಂದು ಯೋಜನೆಗೆ ಅಂಗೀಕಾರ ದೊರೆಯುತ್ತೆ. ಈ ಒಂದು ಯೋಜನೆಯ ಅನುಷ್ಠಾನದಲ್ಲಿ ಮೈಸೂರು ಆಡಳಿತದ ಚುಕ್ಕಾಣಿ ಹಿಡಿದಿದ್ದವರು ರೀಜೆಂಟ್ ಆಗಿದ್ದಂಥ ಕೆಂಪನಂಜಮ್ಮಣ್ಣಿಯವರು, ಜೊತೆಗೆ ದಿವಾನ್ರಾಗಿದ್ದಂಥ ಕೆ ಶೇಷಾದ್ರಿ ಅಯ್ಯರ್ ಅವರು. 1895 ಫೆಬ್ರವರಿ 1ನೇ ತಾರೀಕು ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗೆ ಪಟ್ಟಾಭಿಷೇಕ ಆಗಿತ್ತು. ಆದರೆ ಅವರು ಪ್ರಾಪ್ತ ವಯಸ್ಕರು ಆಗಿಲ್ಲದೆ ಇರೋದ್ರಿಂದ ಅವರ ಪರವಾಗಿ ಆಡಳಿತ ನಡೆಸೋದಕ್ಕೆ ಕೆಂಪನಂಜಮ್ಮಣ್ಣಿ ಅವರು ನೇಮಕ ಆಗಿದ್ದರು. ಅವ್ರನ್ನ ರೀಜೆಂಟ್ ಕೆಂಪನಂಜಮ್ಮಣ್ಣಿ ಅಂತಲೂ ಕರೀತಾಯಿದ್ರು. ಜೊತೆಗೆ ವಾಣಿ ವಿಲಾಸ ಸನ್ನಿಧಾನ ಅಂತ ಇತಿಹಾಸದಲ್ಲಿ ದಾಖಲಾಗಿದೆ. ಈ ಮಹಾತಾಯಿ ಜೊತೆಗೆ ಅಂದು ದಿವಾನರಾಗಿದ್ದಂಥ
ಕೆ ಶೇಷಾದ್ರಿ ಅಯ್ಯರ್ ಅವರು,
ಇವರುಗಳು ಬಹಳ ಮುತುವರ್ಜಿ ವಹಿಸಿ ಈ ಒಂದು ಯೋಜನೆಯಲ್ಲಿ ಬಹಳ ಆಸಕ್ತಿ ವಹಿಸಿ ಈ ಯೋಜನೆಯ ಬೆನ್ನೆಲುಬಾಗಿ ನಿಂತ್ಕೊಂಡು ಆರ್ಥಿಕ ವ್ಯವಸ್ಥೆ, ಯೋಜನೆಯ ಪ್ರತಿ ಹಂತದಲ್ಲಿ ಯಾವ್ಯಾವ ರೀತಿ ತಾವು ಆದೇಶ ಮಾಡಬೇಕು, ಹೇಗೆ ಕ್ರಮ ವಹಿಸಬೇಕು, ಇದನ್ನು ಮೈಸೂರು ಸಂಸ್ಥಾನಕ್ಕೆ ಹೇಗೆ ದಕ್ಕಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿ ಯಶಸ್ವಿ ಆಗ್ತಾರೆ. ಇವತ್ತು ನಾವು ಶಿವನ ಸಮುದ್ರದ ಒಂದು ಈ ಜನರೇಟಿಂಗ್ ಸ್ಟೇಷನ್ಗೆ ಬಂದರೆ ಈ ಎರಡೂ ಮಹನೀಯರುಗಳನ್ನ, ರೀಜೆಂಟ್ ಕೆಂಪನಂಜಮ್ಮಣ್ಣಿ ವಾಣಿವಿಲಾಸ ಸನ್ನಿಧಾನ ಅವ್ರನ್ನ ಹಾಗೂ ಕೆ ಶೇಷಾದ್ರಿ ಅಯ್ಯರ್ ಇವ್ರನ್ನ ನೆನೆದು ಭಕ್ತಿಯಿಂದ ಕೈ ಮುಗಿಬೇಕು.
ಅಂತಹ ಯೋಜನೆ ಅವತ್ತಿನ ಕಾಲಕ್ಕೆ ಬಹಳ ಕಷ್ಟಪಟ್ಟು ಬ್ರಿಟಿಷರ ಎಲ್ಲ ಅಡೆತಡೆಗಳನ್ನ ಎದುರಿಸ್ಕೊಂಡು ಯೋಜನೆ ಈ ಒಂದು ಮೈಸೂರು ಸಂಸ್ಥಾನಕ್ಕೆ ದಕ್ಕೋದಕ್ಕೆ ಕಾರಣವಾಗಿದೆ. ಪ್ರಾತಸ್ಮರಣೀಯರು. ಈ ಬ್ಲಫ್ನಲ್ಲಿರುವಂಥ ಈ ಜಲವಿದ್ಯುತ್ ಯೋಜನೆಗೆ ಗುದ್ಲಿ ಪೂಜೆ ಯಾವಾಗಾಯಿತು ಗೊತ್ತಾ? 16 ಆಗಸ್ಟ್ 1900ರಲ್ಲಿ. ಈ ಯೋಜನೆಗೆ ಕಾವೇರಿ ಜಲವಿದ್ಯುತ್ ಯೋಜನೆ ಅಂತೇಳಿ ಹೆಸರಿಡ್ತಾರೆ. ಅನಂತರ ಕಾಮಗಾರಿಗೆ ಅನುಗುಣವಾಗಿ ಇಲ್ಲಿಗೆ ಬೇಕಾದಂಥ ವಸತಿ ಯೋಜನೆ ಇಂಥದ್ದು ಮತ್ತು ಕೆಲಸ ಮಾಡೋರಿಗೆ ಯಾವ ರೀತಿ ಇಲ್ಲಿ ಕಟ್ಟಡಗಳನ್ನ ನಿರ್ಮಿಸಬೇಕು, ಇವುಗಳನ್ನೆಲ್ಲ ಮಾಡೋದಕ್ಕೆ ಅಂತ ಹೇಳಿ ಜೆ ಜೆ ಹಂಟರ್ ಅನ್ನೋರ ಒಂದು ನೇತೃತ್ವದಲ್ಲಿ ಒಂದು ತಂಡಗಳ ಉಸ್ತುವಾರಿಯನ್ನು ನೇಮಕ ಮಾಡಲಾಗುತ್ತದೆ. ಈ ಎಲ್ಲ ಉಸ್ತುವಾರಿಯನ್ನು ಹಂಟರ್ ಅವರ ನೇತೃತ್ವದಲ್ಲಿ ಇಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾರೆ. ಈ ಚಾನಲ್ ಕಾಮಗಾರಿಗಳು ಜೊತೆಗೆ ಇಲ್ಲೇ ಸಮೀಪದಲ್ಲಿ, ಅಂದರೆ ಅವರು ಹೇಳೋ ಪ್ರಕಾರ ಸುಮಾರು 1.5 ಮೈಲು ದೂರದಲ್ಲಿದ್ದ ರೊಟ್ಟಿಕಟ್ಟೆಯಲ್ಲಿ ಕಾಮಗಾರಿ ಇಲಾಖೆಯು ತನ್ನ ತಾತ್ಕಾಲಿಕ ಬಿಡಾರವನ್ನು ಪ್ರಾರಂಭಿಸಿ ಕೆಲಸ ಪ್ರಾರಂಭಿಸುತ್ತೆ. ಆಗಸ್ಟ್ ತಿಂಗಳಲ್ಲಿ ಕಾಮಗಾರಿ ಪ್ರಾರಂಭ ಆದಾಗ ಕಾವೇರಿ ನದಿ ತುಂಬ ಪ್ರವಾಹದಲ್ಲಿರುತ್ತೆ. ಮೊದಲೇ ತೀರ್ಮಾನ ಮಾಡಿಕೊಂಡಂತೆ ಕಾಲುವೆಗೆ ಗುಂಡಿ ತೆಗೆಯೋ ಕಾರ್ಯಕ್ರಮನ ಶುರು ಮಾಡ್ತಾರೆ. ಜೊತೆಗೆ ಕ್ವಾರ್ಟರ್ಸ್ಗಳನ್ನ ಅಲ್ಲಿರುವಂಥ ಸಿಬ್ಬಂದಿಗಳಿಗೆ ನಿರ್ಮಿಸಬೇಕು, ಇವೆಲ್ಲವನ್ನು ಒಟ್ಟೊಟ್ಟಿಗೆ ಶುರು ಮಾಡ್ತಾರೆ. ಇದೇ ಸಮಯದಲ್ಲಿ ಕಾಲ್ರಾ ಶುರುವಾಗ್ಬಿಡುತ್ತೆ. 3 ವಾರ ಇಲ್ಲಿ ಕಾರ್ಯಕ್ರಮನ ಮಾಡೋದಕ್ಕೆ ಆಗಲ್ಲ, ಏಕೆಂದರೆ ಕಾಲ್ರಾದಿಂದ ಜನ ಸಾಯೋದಕ್ಕೆ ಶುರು ಮಾಡ್ತಾರೆ. ಅವತ್ತು ಶಿವನ ಸಮುದ್ರದಲ್ಲಿ ತುಂಬ ಕಡಿಮೆ ಜನಸಂಖ್ಯೆ ಇತ್ತು. ಆದರೆ ಕೂಲಿ ಕಾರ್ಮಿಕರು ಬೇರೆ ಬೇರೆ ಊರುಗಳಿಂದ, ಬೇರೆ ಬೇರೆ ಪ್ರಾಂತ್ಯಗಳಿಂದ ಇಲ್ಲಿ ಬಂದು ಸುಮಾರು 3 ತಿಂಗಳು ಇಲ್ಲಿ ನೆಲೆಸೋದಕ್ಕೆ ಶುರು ಮಾಡ್ತಾರೆ. ತಾತ್ಕಾಲಿಕವಾಗಿ ಬಿಡಾರ ಮಾಡ್ತಾರೆ, ಒಂದು ಆಸ್ಪತ್ರೆ ಮಾಡ್ತಾರೆ, ಜೊತೆಗೆ ಸ್ವಚ್ಛತೆ ನಿರ್ವಹಣೆ ಮಾಡೋದಕ್ಕೆ ಒಂದು ತಂಡ ಮಾಡ್ತಾರೆ. ಇದೆಲ್ಲ ಮಾಡಿ ಸಾಮಗ್ರಿಗಳನ್ನ ಸಾಗಿಸೋದಕ್ಕೆ, ಇಲ್ಲಿರುವಂಥ ಬಂಡೆಗಳನ್ನ ತೆರವುಗೊಳಿಸೋದಕ್ಕೆ, ಗ್ರಾನೈಟ್ ಹೊಡೆಯೋದಕ್ಕೆ ಇವೆಲ್ಲ ಅನ್ನೋ ಒಂದು ಕಾರ್ಯಕ್ರಮ ಶುರು ಮಾಡ್ತಾರೆ. ಜೊತೆಗೆ ಕಡಿಮೆ ಖರ್ಚಿನಲ್ಲಿ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಹತ್ತಿರದ ಪ್ರದೇಶದಲ್ಲಿ ಸ್ಥಳೀಯವಾಗಿ ಸಿಗ್ತಾ ಇದ್ದಂಥ ಸುಣ್ಣದ ಕಲ್ಲು, ಕುಂಕೂರು ಸುಣ್ಣದ ಕಲ್ಲು, ಗಾರೆ, ಇಟ್ಟಿಗೆ ಇವುಗಳನ್ನೆಲ್ಲ ಇಲ್ಲೇ ನಾವು ಸಿದ್ಧಪಡಿಸ್ಕೊಳ್ಳೋಣ ಅಂತ ಹೇಳಿ ಅವುಗಳನ್ನು ಸಿದ್ಧಪಡಿಸ್ಕೊಂಡು ಪಕ್ಕದಲ್ಲೇ ನೀರು ಹೇರಳವಾಗಿದ್ದರಿಂದ ಇದೆಲ್ಲ ಅನುಕೂಲತೆಗಳನ್ನ ಪಡ್ಕೊಂಡು ಕಾರ್ಯಕ್ರಮನ ಶುರು ಮಾಡ್ತಾರೆ. ಇಷ್ಟೆಲ್ಲ ಯೋಜನೆ ಆಗ್ತಿತ್ತಲ್ವ, ಈ ಓಡಾಡೋಕ್ಕೆ ಏನು ಮಾಡೋದು ಅಂತ ಪ್ರಶ್ನೆ ಬರುತ್ತೆ. ಜನಗಳು ಓಡಾಡಬೇಕು, ಜೊತೆಗೆ ತಮ್ಮ ಕಾಗದ ಪತ್ರಗಳನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತಲುಪಿಸ್ಬೇಕು. ಹೇಗೆ ತಲುಪಿಸ್ಬೋದು ಅಂದಾಗ ಅವರಿಗೆ ಹೊಳೆದಿದ್ದು ಮದ್ದೂರು ರೈಲ್ವೆ ಸ್ಟೇಷನ್.
ಬೆಂಗಳೂರಿನಿಂದ ಮದ್ದೂರು ತನಕ ರೈಲ್ವೆ ಸಂಪರ್ಕ ಇತ್ತು. ಮದ್ದೂರಿನಿಂದ ಶಿವನಸಮುದ್ರಕ್ಕೆ ಯಾವುದೇ ರೈಲ್ವೆ ಸಂಪರ್ಕ ಇರಲಿಲ್ಲ. ಹಾಗಾಗಿ ಏನು ಮಾಡ್ತಾರೆ, ಅವತ್ತು ಬಸ್ ಅನ್ನೋದು ಕಲ್ಪನೆಯೇ ಇರಲಿಲ್ಲ. ಜನರ ಸಂಪರ್ಕಕ್ಕೆ ಅಗತ್ಯವಾಗಿ ಬೇಕಾಗಿದ್ದಿದ್ದೇ ಗಾಡಿಗಳು. ಇದರಲ್ಲಿ ಮೂರು ಟೈಪ್ ಗಾಡಿಗಳನ್ನ ಇತಿಹಾಸದಲ್ಲಿ ನಾವು ಕಾಣ್ತೀವಿ. ಒಂದು ಜನ ಮತ್ತು ಟಪಾಲ್ ಓಡಾಟಕ್ಕೆ ಕುದುರೆ ಗಾಡಿಗಳು. ಈ ಕುದುರೆ ಗಾಡಿಗಳು ಮದ್ದೂರು ರೈಲ್ವೆ ಸ್ಟೇಷನ್ನಿಂದ ಶಿವನ ಸಮುದ್ರಕ್ಕೆ ಪ್ರತಿನಿತ್ಯ 2 ಟ್ರಿಪ್ ಹೋಗಿ ಬರ್ತಾಯಿತ್ತು. ಇವುಗಳಲ್ಲಿ ಕಾಗದ ಪತ್ರಗಳ ರವಾನೆ, ಜಾಗದಲ್ಲಿ ಇದ್ದಂಥ ಜಾಗದಲ್ಲಿ ಒಂದು 4 ಜನ ಓಡಾಡೋದಕ್ಕೆ ಅನುಕೂಲ ಇತ್ತು. ಇನ್ನು ಬೇರೆಯವ್ರು ಯಾರೋ ಓಡಾಡಬೇಕು ಅಂದರೆ ಎತ್ತಿನ ಗಾಡಿ ಕಟ್ಕೊಂಡು ಇಲ್ಲಿಗೆ ಸಂಚಾರಕ್ಕೆ ಬರಬೇಕಿತ್ತು. ಇದು ಇಲ್ಲಿ ನಡೀತಾ ಇದ್ದಂಥ ವಿದ್ಯಮಾನ. ಇವತ್ತು ನಮಗೆ ಸಂಪರ್ಕ ಎಷ್ಟೆಲ್ಲ ರೆವಲ್ಯೂಷನ್ ಆಗಿದೆ ಅಲ್ವಾ? ಕ್ಷಣ ಮಾತ್ರದಲ್ಲಿ ಒಂದು ಜಾಗಕ್ಕಿಂತ ಇನ್ನೊಂದು ಜಾಗಕ್ಕೆ ಹೋಗೋದಕ್ಕೆ ಸಿದ್ಧ ಆಗ್ಬಿಡ್ತೀವಿ. ಅವತ್ತು ಅಷ್ಟು ಸುಲಭವಾಗಿರಲಿಲ್ಲ. ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಪ್ರಯಾಣ ಮಾಡೋದಕ್ಕೂ ಆಗ್ತಾಯಿರಲಿಲ್ಲ, ಅದೇ ರೀತಿ ಮಾಹಿತಿ ತಲುಪಿಸೋದಕ್ಕೂ ಆಗ್ತಿರಲಿಲ್ಲ. ಈ ಎಲ್ಲ ನಿಟ್ಟಿನಲ್ಲಿ ಮದ್ದೂರು ಶಿವನಸಮುದ್ರ ರಸ್ತೆ ಈ ಒಂದು ಯೋಜನೆಯಿಂದ ಸ್ವಲ್ಪ ಆ್ಯಕ್ಟಿವಿಟಿಗಳನ್ನ ಜಾಸ್ತಿ ಕಾಣೋದಕ್ಕೆ ಶುರು ಮಾಡಿತು. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಟೆಲಿಫೋನ್ ಅನ್ನೋದೇ ಅವತ್ತು ಕಲ್ಪನೆಗೆ ಸಿಗದ ಒಂದು ಕನಸಾಗಿದ್ದಂಥ ಒಂದು ಸ್ಥಿತಿಯಲ್ಲಿ ಬೆಂಗಳೂರಿನಿಂದ ಬ್ಲಫ್ಗೆ ದೂರವಾಣಿ ಸಂಪರ್ಕದ ಲೈನ್ಗಳನ್ನ ಎಳೀತಾರೆ, ದೂರವಾಣಿ ಸಂಪರ್ಕಗಳನ್ನ ಕಲ್ಪಿಸ್ತಾರೆ, ಯೋಜನೆಯ ಉಸ್ತುವಾರಿ ಮಾಹಿತಿ ಇವುಗಳನ್ನ ವಿನಿಮಯ ಮಾಡ್ಕೊಳ್ಳೋದಕ್ಕೆ. ಮುಂದಿನ ಸವಾಲು ಶುರುವಾಗಿದ್ದು ಭಾರಿ ಭಾರಿ ಯಂತ್ರೋಪಕರಣಗಳನ್ನ ಶಿವನ ಸಮುದ್ರಕ್ಕೆ ತರುವಂಥ ಒಂದು ಸಾಹಸಮಯ ಒಂದು ಘಟ್ಟ. ನಿಜ ಹೇಳಬೇಕಂದ್ರೆ ಇವಾಗಿನ ಥರ ಆವಾಗ ಕ್ರೇನ್ ಇರಲಿಲ್ಲ, ಲಿಫ್ಟ್ಗಳಿರಲಿಲ್ಲ, ಅರ್ತ್ ಮೂವರ್ಸ್ ಇರಲಿಲ್ಲ, ಯಾವುದೇ ಆಧುನಿಕ ಯಂತ್ರಗಳ ಸೌಲಭ್ಯ ಇರಲಿಲ್ಲ. ಆದ್ರೂ ಅಷ್ಟೊಂದು ದೊಡ್ಡ ಭಾರವಾದ ಟರ್ಬೈನ್ಗಳು, ಟ್ರಾನ್ಸ್ಫಾರ್ಮರ್ಗಳು ಮುಂತಾದ ದೊಡ್ಡ ದೊಡ್ಡ ಯಂತ್ರಗಳನ್ನ ಹೇಗೆ ತರಬೇಕು ಅನ್ನೋ ಒಂದು ಸಂಕಟ ಶುರುವಾಯಿತು. ಈ ಒಂದು ನಿಟ್ಟಿನಲ್ಲಿ ಹಾಗೂ ಹೀಗೂ ಬೆಂಗಳೂರಿನಿಂದ ಬೆಂಗಳೂರು ತನಕ ಮತ್ತು ಬೆಂಗಳೂರಿನಿಂದ ಇದಕ್ಕೆ ಮದ್ದೂರು ತನಕ ರೈಲುಗಳಲ್ಲಿ ಮೆಷಿನ್ಗಳನ್ನ ತಂದುಬಿಡ್ತಾಯಿದ್ರು. ಆದರೆ ಮದ್ದೂರಿನಿಂದ ಶಿವನ ಸಮುದ್ರಕ್ಕೆ 28 ಮೈಲಿ ಇತ್ತು. ಈ 28 ಮೈಲಿ ಇಂತಹ ದೊಡ್ಡ ದೊಡ್ಡ ಯಂತ್ರ ಸಾಮಗ್ರಿಗಳನ್ನ, ಟರ್ಬೈನ್ಗಳನ್ನ, ಟ್ರಾನ್ಸ್ಫಾರ್ಮರ್ಗಳನ್ನ ತರೋದಕ್ಕೆ ಬಹಳ ಕಷ್ಟ ಆಗ್ತಿತ್ತು. ಏನು ಮಾಡೋದಪ್ಪ ಅಂತಂದಾಗ ಆವಾಗ ಅರಮನೆ ಒಂದು ವಿಶೇಷವಾದ ಆದೇಶ ಹೊರಡಿಸುತ್ತೆ. ಹೊರಡಿಸಿ ಈ ಒಂದು ಕಾರ್ಯಕ್ಕೆ 8 ಆನೆಗಳನ್ನ ಅರಣ್ಯ ಇಲಾಖೆ ವತಿಯಿಂದ ಈ ಒಂದು ಕಾರ್ಯಕ್ಕೆ ಒದಗಿಸಿಕೊಡುತ್ತೆ. ಜೊತೆಗೆ ಹಲವಾರು ಕುದುರೆ, ಎತ್ತು ಇವುಗಳನ್ನೆಲ್ಲ ಕೊಡಿಸುತ್ತೆ. ಇವುಗಳನ್ನೆಲ್ಲ ಉಪಯೋಗಿಸ್ಕೊಂಡು ದೊಡ್ಡ ದೊಡ್ಡ ಗಾಡಿಗಳನ್ನ ಕಟ್ಕೊಂಡು ಮದ್ದೂರಿನಿಂದ ಶಿವನಸಮುದ್ರದ ತನಕ ಆನೆಗಳ ದೊಡ್ಡ ದೊಡ್ಡ ಗಾಡಿಗಳ ಮೂಲಕ ಭಾರವಾದಂಥ ಯಂತ್ರಗಳನ್ನ ಸಾಗಿಸ್ತಾರೆ. ಅದೇ ರೀತಿ ಅಗತ್ಯವಾದಂಥ ಇನ್ನಷ್ಟು ಸಾಮಗ್ರಿಗಳಿಗೆ ಎತ್ತಿನ ಗಾಡಿಗಳನ್ನ ಬಳಸ್ಕೊಂಡು ಈ ಒಂದು ಕಾರ್ಯನ ಮಾಡ್ತಾರೆ. ಅದೇ ರೀತಿ ನೀವು ಕೆಳಗಡೆ ಪಾಯಿಂಟ್ ಏನಿದೆ ಅಂದರೆ ಟ್ರಾನ್ಸ್ಫಾರ್ಮರ್ ಸ್ಟೇಷನ್, ಟ್ರಾನ್ಸ್ಮಿಷನ್ ಸ್ಟೇಷನ್, ಈ ಒಂದು ಪಾತಾಳ ಏನಿದೆ ಅಲ್ಲಿಗೆ ಟ್ರಾನ್ಸ್ಫಾರ್ಮರ್ಗಳನ್ನ ತೊಗೊಂಡೋಗೋಕ್ಕೂ ಸಹಿತ ಅಂದು ಆನೆಗಳು ಮೂಲಕ ಇದನ್ನು ಮರದ ದಿಮ್ಮಿಗಳನ್ನೆಲ್ಲ ಜೋಡಿಸ್ಕೊಂಡು ನಿಧಾನವಾಗಿ ದೊಡ್ಡ ದೊಡ್ಡ ಟರ್ಬೈನ್ಗಳನ್ನ ಆ ಒಂದು ಏನು ವಿದ್ಯುತ್ ಉತ್ಪಾದನೆ ಮಾಡ್ತಾರಲ್ಲ ಆ ಕೇಂದ್ರಕ್ಕೆ ತಂದು ಟರ್ಬೈನ್ಗಳನ್ನ ಜೋಡಣೆ ಮಾಡಲಾಗುತ್ತೆ. ಎಷ್ಟೆಲ್ಲ ವಿಷಯಗಳು ಈ ಬ್ಲಫ್ ಇಟ್ಕೊಂಡಿದೆ ಅಲ್ವಾ. ಈ ವಿದ್ಯುತ್ ತಯಾರಿಸುವಂಥ ಈ ಜಾಗ ಏನಿದೆ ಅದಕ್ಕೆ ದಿವಾನ್ರ ಹೆಸರನ್ನ ಇಡ್ತಾರೆ. ಶೇಷಾದ್ರಿ ಅಯ್ಯರ್ ಪವರ್ ಸ್ಟೇಷನ್ ಅಂತ ಹೇಳಿ ಅದನ್ನು ಕರೀತಾರೆ. ನೋಡಿ, ಆಶ್ಚರ್ಯ ಅಂದರೆ ಅಂದು ತೆರೆಮರೆಯಲ್ಲಿ ನಿಂತು ಮಹಾನ್ ಪಾತ್ರ ವಹಿಸಿದಂಥ ರೀಜೆಂಟ್ ಕೆಂಪನಂಜಮ್ಮಣಿಯವರು ತಮ್ಮ ಹೆಸರನ್ನ ಹಾಕಿಸ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ತಮ್ಮ ದಿವಾನರಿಗೆ ಅವರ ಕೆಲಸನ ಮೆಚ್ಚಿ ಅವರ ಹೆಸರನ್ನ ಹಾಕ್ಕೊಳ್ಳೋದಕ್ಕೆ ಅನುಕೂಲ ಮಾಡಿಕೊಟ್ಟಂಥ ಮಹಾತಾಯಿ ರೀಜೆಂಟ್ ಕೆಂಪನಂಜಮ್ಮಣಿಯವರು. ಇಂತಹ ಒಂದು ಬ್ಲಫ್ನಲ್ಲಿ ನಾವು ಎಷ್ಟೊಂದು ವಿಷಯಗಳನ್ನ ತಿಳ್ಕೊಳ್ಳೋದಕ್ಕಿದೆ ಅಂತಂದರೆ ನಿಜವಾಗ್ಲೂ ಬ್ಲಫ್ನ ಇತಿಹಾಸ ಆಕಾಶದ ಎತ್ತರ ಇದೆ. ಬಹಳ ಇತಿಹಾಸ ಅಂತ ಮೆರೆದಂಥ ಈ ಒಂದು ಬ್ಲಫ್ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನಲ್ಲಿ ಇರೋದು ಅಂತ ಹೇಳೋದಕ್ಕೆ ಎಷ್ಟು ಹೆಮ್ಮೆ ಆಗುತ್ತಲ್ವಾ. ಇನ್ನೊಂದು ವಿಚಾರ, ಅಂದು ದಿವಾನರಾಗಿದ್ದಂಥ ಶೇಷಾದ್ರಿ ಅಯ್ಯರವರು ಈ ಯೋಜನೆ ಪೂರ್ಣಗೊಳ್ಳೋದಕ್ಕೆ ಮುಂಚೆನೇ 13/9/1901ರಲ್ಲೇ ತೀರ್ಕೊಂಡ್ಬಿಟ್ಟಿರ್ತಾರೆ. ಈ ಎಲ್ಲ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡಂಥ ಬ್ರಿಟಿಷ್ ಆಡಳಿತ ಹಾಗೂ ಮೈಸೂರು ಆಡಳಿತ ಅವರ ಒಂದು ಶ್ರಮಕ್ಕೆ ಕೃತಜ್ಞತೆ ಸಲ್ಲಿಸುವಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಟ್ರಾನ್ಸ್ಮಿಷನ್ ಈ ಸೆಂಟರ್ಗೆ ಶೇಷಾದ್ರಿಯವರ ಹೆಸರಿಟ್ಟರು ಅಂತ ಹೇಳಿ ಇತಿಹಾಸದಲ್ಲಿ ದಾಖಲಾಗಿದೆ.
ಎಷ್ಟು ಖುಷಿಯಾಗುತ್ತಲ್ವ. ಆನಂತರ ಶಿವನಸಮುದ್ರ ವಿದ್ಯುತ್ತಾಗಾರ ಹೆಚ್ಚು ಹೆಚ್ಚು ತನ್ನ ವಿದ್ಯುತ್ನ ಉತ್ಪಾದನೆ ಮಾಡಿ KGF ಗಣಿಗೆ ನೀಡುತ್ತೆ. ಆನಂತರ ಇನ್ನೂ ಹೆಚ್ಚಾದ ವಿದ್ಯುತ್ತನ್ನು ಬೆಂಗಳೂರಿಗೆ ಸರಬರಾಜು ಮಾಡೋದಕ್ಕೆ ಇನ್ನೊಂದು ಲೈನನ್ನು ಹಾಕ್ತಾರೆ. ಇದಕ್ಕೆ ಮೈಸೂರು ಸಂಸ್ಥಾನ 30 ಮೇ 1904ರಲ್ಲಿ ಮಂಜೂರಾತಿ ಕೊಡುತ್ತೆ. ಆಮೇಲೆ 1905 ಆಗಸ್ಟ್ 5ನೇ ತಾರೀಕು ಸಾಯಂಕಾಲ ಬೆಂಗಳೂರಿಗೆ ಬಹಳ ವಿಶೇಷವಾದ ದಿನ. ಅವತ್ತು ಬೆಂಗಳೂರಿನ ಸಿಟಿ ಮಾರ್ಕೆಟ್ ಸಮೀಪದಲ್ಲಿ ಇರುವಂಥ ಬೀದಿ ದೀಪಗಳನ್ನ ಉದ್ಘಾಟನೆ ಮಾಡ್ತಾರೆ. ಇದರಲ್ಲಿ ಯಾರು ಮಾಡಿದವರು ಅಂತ ಹೇಳಿದ್ರೆ ಜಾನ್ ಹೆವೆಟ್ ಅನ್ನೋರು ಈ ಒಂದು ಬೀದಿ ದೀಪಗಳ ಒಂದು ಪ್ರಾರಂಭೋತ್ಸವನ ನೆರವೇರಿಸ್ತಾರೆ ಮೊದಲನೇ ಗುಂಡಿಯನ್ನು ಒತ್ತುವ ಮೂಲಕ. ಇಂತಹ ಬ್ಲಫು ಮೊದಲು ಬೆಂಗಳೂರಿಗೆ ಬೆಳಕನ್ನು ನೀಡಿದಂಥ ಊರು. ಈ ಒಂದು ಇತಿಹಾಸ ಸುವರ್ಣಾಕ್ಷರದಲ್ಲಿ ಬರೆದಿರುವಂಥದ್ದು. ಆ ನಂತರ ಬೆಂಗಳೂರಿನ ನಂತರ ಅರಮನೆಗೆ ಬೆಳಕನ್ನು ನೀಡಿದ್ದು ಸಹಿತ ಇದೇ ಒಂದು ಜಲವಿದ್ಯುತ್ ಯೋಜನೆ ಮುಖಾಂತರನೇ. ಇದು ಇನ್ನಷ್ಟು ಇತಿಹಾಸ ಆಗ್ತಾ ಹೋಗುತ್ತೆ. ಇಷ್ಟು ಸಾಕಲ್ವಾ ಹೆಮ್ಮೆಯ ಬ್ಲಫ್ನ ಬಗ್ಗೆ ಹೇಳೋದಕ್ಕೆ? ಮುಂದಿನ ಸರಿ ಬಂದಾಗ ಮರೀದೇನೆ ಯಾವುದೇ ಕಾರಣಕ್ಕೆ ಇಷ್ಟೆಲ್ಲ ವಿಚಾರಗಳನ್ನ ಗಮನದಲ್ಲಿ ಇಟ್ಟುಕೊಂಡು ಬ್ಲಫ್ನ ಸಂದರ್ಶನ ಮಾಡಿ. ಆವಾಗ ನೀವು ಈ ಗಗನಚುಕ್ಕಿ ಜಲಪಾತದ ಮುಂದೆ ನಿಂತಾಗ ನಿಮ್ಮ ಕಣ್ಣೆದುರುಗಡೆ ರೀಜೆಂಟ್ ಕೆಂಪನಂಜಮ್ಮಣ್ಣಿ, ಶೇಷಾದ್ರಿ ಅಯ್ಯರವರು, ಇವರೆಲ್ಲರೂ ಜೊತೆಗೆ ಇದಕ್ಕೆ ಶ್ರಮಿಸಿದಂಥ ಹಲವಾರು ಮಹನೀಯರು ನಿಮ್ಮ ಕಣ್ಣು ಮುಂದೆ ಬಂದು ನಿಂತ್ಕೊಳ್ತಾ ಇರ್ತಾರೆ. ಜೊತೆಗೆ ಬೆಂಗಳೂರಿನವರಾದರೆ ಬೆಂಗಳೂರಿಗೆ ಬೆಳಕನ್ನು ಕೊಟ್ಟ ಈ ಜಲಪಾತದ ನೀರಿಗೆ ಒಮ್ಮೆ ಕೃತಜ್ಞತಾಪೂರ್ವಕವಾಗಿ ನಿಮ್ಮ ನಮನವನ್ನು ಸಲ್ಲಿಸಿ. ಇಷ್ಟೆಲ್ಲ ವೈಜ್ಞಾನಿಕ ಅನ್ವೇಷಣೆಗೆ ಕಾರಣರಾದಂಥ ಹಲವಾರು ಮಹನೀಯರು ಈ ಒಂದು ಸ್ಥಳದಲ್ಲಿ ಓಡಾಡಿದ್ದಾರೆ. ಅವರಿಗೆಲ್ಲ ಕೃತಜ್ಞತೆಯನ್ನು ಸಲ್ಲಿಸೋಣ ಅಂತ ಹೇಳ್ತಾ ಈ ಒಂದು ವಿಚಾರ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಆಗ್ತಾಯಿದೆ. ಅನುಭವಿಸಿ ಇತಿಹಾಸ ಬರೆದ ಪುಣ್ಯಾತ್ಮರಿಗೆ ಇನ್ನೆಷ್ಟಾಗಿರುತ್ತೆ. ಇನ್ನೊಂದು ವಿಷಯ, ಈ ಒಂದು ಮಾಹಿತಿಯನ್ನು ನಾನು ನಿಮಗೆ ತಿಳಿಸೋದಕ್ಕಿಂತ ಮುಂಚೆ ಮೊದಲನೇ ಕೃತಜ್ಞತೆ ಹೇಳಬೇಕಾಗಿರೋದು ಡಾಕ್ಟರ್ ಗಜಾನನ್ ಶರ್ಮಾ ಅವ್ರಿಗೆ. ಅವರು ಬೆಳಕಾಯಿತು ಕರ್ನಾಟಕ ಅಂತ ಒಂದು ಅದ್ಭುತವಾದಂಥ ಪುಸ್ತಕ ಬರೆದಿದ್ದಾರೆ. ಅದು ಮತ್ತೊಮ್ಮೆ ಪರಿಷ್ಕರಣಾ ಆವೃತ್ತಿನಲ್ಲಿದೆ. ಅದು ನಿಮ್ಮ ಕಣ್ಣು ಮುಂದೆ ಸದ್ಯದಲ್ಲೇ ಬರುತ್ತೆ. ಈ ಹಿಂದಿನ ಪುಸ್ತಕದಲ್ಲಿ ದಾಖಲಾಗಿರುವಂಥ ಇತಿಹಾಸ, ಮೈಸೂರು ಗೆಜೆಟಿಯರ್ಗಳು ಜೊತೆಗೆ ಕೆಲವೊಂದು ಆರ್ಕಿವ್ಸ್ನಲ್ಲಿ ಸಿಕ್ಕ ದಾಖಲಾತಿಗಳ ಆಧಾರದ ಮೇಲೆ ನಾನು ಈ ವಿಚಾರನ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೀನಿ. ಇಲ್ಲಿ ತೆಗೆದಿರುವಂಥ ಪ್ರತಿಯೊಂದು ಚಿತ್ರಗಳು, ವಿವಿಧ ಮೂಲಗಳಿಂದ ನಾನು ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಕೆಲವೊಂದು ಚಿತ್ರಗಳನ್ನ ನಾನೇ, ವೀಡಿಯೋಗಳು ನನ್ನಿಂದಲೇ ಆಗಿರುವಂಥದ್ದು. ಈ ಎಲ್ಲ ಮಾಹಿತಿಗಳು ನಿಮ್ಮ ಮುಂದೆ ಪ್ರಸ್ತುತಪಡಿಸೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ನಿಮ್ಮ ಈ ಒಂದು ಪ್ರೋತ್ಸಾಹ ಹೀಗೆ ಇರಲಿ. ಮುಂದಿನ ವಿಚಾರಕ್ಕೆ ಮತ್ತೆ ಇನ್ನಷ್ಟು ಮಾಹಿತಿಗಳನ್ನು ಹೊತ್ಕೊಂಡು ನಿಮ್ಮ ಮುಂದೆ ಬರುತ್ತೀನಿ. ಗಗನಚುಕ್ಕಿ ಜಲಪಾತದ ಸೌಂದರ್ಯ ನಿಮ್ಮ ಕಣ್ಣು ಮುಂದೆ ಸದಾ ಹೀಗೆ ಇರಲಿ. ನೋಡಿದ್ರಲ್ಲ ಹೇಗಿತ್ತು ನಮ್ಮ ಬ್ಲಫ್ ಬಳಾಪಿನ ಜಲಪಾತದ ವಿದ್ಯುತ್ ಇತಿಹಾಸ? ಚೆನ್ನಾಗಿತ್ತು ಅಂತ ಅಂದ್ಕೊಳ್ತೀನಿ. ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ತಪ್ಪದೆ ಹಾಕಿ. Mysuru Post YouTube ಚಾನಲ್ಗೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಲ್ಲ ಮಾಹಿತಿಗಳು ನಿಮಗೆ ತಲುಪಲಿ ಅನ್ನೋದೇ ನಮ್ಮ ಸದುದ್ದೇಶ. ಇಂದಿನ ಸಂಚಿಕೆನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.